ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಮೂರನೇ ಸೆಮಿಸ್ಟ್ರಿ ಕನ್ನಡ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದ ಅನುಸಾರವಾಗಿ ಕಾಸಿಗೊಂದು ಸೇರು ಜಾನಪದ ಕಥೆಯನ್ನು ಕೊಟ್ಟಿದ್ದಾರೆ. ಜಾನಪದ ಕತೆ ಬಾಯಿಂದ ಬಾಯಿಗೆ ಸಾಗಿ ಉಳಿದುಕೊಂಡು ಬಂದಿರುವ ನಮ್ಮ ಜಾನಪದ ಕಥೆಗಳ ವಿಸ್ತಾರ ಬೆರಗು ಹುಟ್ಟಿಸುವಷ್ಟು ದೊಡ್ಡದು. ಅತಿಮಾನುಷ ಕಥೆಗಳು, ರಮ್ಯ ಕಥೆಗಳು, ವಾಸ್ತವಿಕ ಕಥೆಗಳು, ಒಗಟಿನ ಕಥೆಗಳು, ಹಾಸ್ಯ ಕಥೆಗಳು, ಪ್ರಾಣಿ ಕಥೆಗಳು, ನೀತಿ ಕಥೆಗಳು, ಇಷ್ಟು ಈ ಒಂದು ಜನಪದ ಕಥೆಯ ಪ್ರಕಾರಗಳಿದೆ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಸಮಗ್ರ ಜನಪದ ಕಥೆಗಳ ಭಾಗ 2 ಕೃತಿಯಿಂದಾಗಿ ಈ ಒಂದು ಕಾಸಿಗೊಂದು ಸೇರು ಜನಪದ ಕಥೆಯನ್ನು ಆರಿಸಿಕೊಳ್ಳಲಾಗಿದೆ. ಜೀವನದಲ್ಲಿ ಜಾಣ್ಮೆ, ಬುದ್ಧಿವಂತಿಕೆ, ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಬದುಕನ್ನು ಹಸನು ಮಾಡಲು ಶ್ರಮಪಡುವ ಛಲವಿರಬೇಕಷ್ಟೆ. ತನ್ನ ಜೀವನವನ್ನು ಉಳಿಸಿಕೊಳ್ಳಲು ಪಡುವ ಹಲವು ಪರಿಪಾಠಗಳು ಈ ಜಾನಪದ ಕಥೆಯಲ್ಲಿ ಕಾಣಬಹುದು. ಮುಖ್ಯವಾಗಿ ಈ ಕಥೆಯಲ್ಲಿ ಬರುವ ಕೆಲವು ಪಾತ್ರಗಳು: ಒಂದು ಪಟ್ಟಣ, ಅವಿವೇಕಿ ರಾಜ, ಅಜ್ಞಾನಿ ಮಂತ್ರಿ, ಶಿಷ್ಯ, ಶ್ರೀಮಂತ, ಕಳ್ಳ, ಉಪ್ಪಾರ, ನರ್ತಕಿ, ಅಕ್ಕಸಾಲಿಗ ಮತ್ತು ಇದ್ದಿಲು ಮಾರವನು. ಇವರು ಈ ಒಂದು ಜಾನಪದ ಕಥೆಯಲ್ಲಿ ಕಾಣಿಸ್ಕೊಳ್ಳುವಂಥ ಪಾತ್ರಗಳು. ಕತೆ ಈ ರೀತಿ ಇದೆ. ಈ ಜಾನಪದ ಕಥೆಯಲ್ಲಿ ಒಂದು ಪಟ್ಟಣ ಇರ್ತದೆ. ಆ ಪಟ್ಟಣವನ್ನು ಒಬ್ಬ ಅವಿವೇಕಿ ರಾಜ, ಅಜ್ಞಾನಿ ಮಂತ್ರಿ ಆಳುತ್ತಿರ್ತಾರೆ. ಆ ಪಟ್ಟಣದಲ್ಲಿ ನಾವೇನೇ ತಗೊಂಡ್ರೂ ಕಾಸಿಗೊಂದು ಸೇರು. ಒಂದು ಕಾಸು ಕೊಟ್ಟರೆ ಅಲ್ಲಿ ಬಂಗಾರ ಒಂದು ಸೇರು ಕೊಡ್ತಾರೆ, ನಿಮಗೆ ತಿನ್ನಬೇಕಾಗಿರುವಂಥ ಒಂದು ಅಕ್ಕಿನ ಒಂದು ಸೇರು ಕೊಡ್ತಾರೆ. ಈ ಒಂದು ಪರಿಪಾಠವನ್ನು ಇಡೀ ಒಂದು ರಾಜ್ಯದಲ್ಲಿ ಆಳ್ವಿಕೆಯಲ್ಲಿ ಇರ್ತದೆ. ಈ ರೀತಿ ಇದ್ದಾಗ ಒಬ್ಬ ಸನ್ಯಾಸಿ ಮತ್ತು ಶಿಷ್ಯ ಆ ಪಟ್ಟಣಕ್ಕೆ ಬರ್ತಾರೆ. ಆವಾಗ ಸನ್ಯಾಸಿ ಆ ಒಂದು ಶಿಷ್ಯನಿಗೆ 1 ರೂಪಾಯಿ ಕೊಟ್ಟು, ನಾವಿಲ್ಲಿ ಜೀವಿಸಬೇಕಾಗಿರೋದೆಲ್ಲ ದಿನಸಿಗಳನ್ನು ಹೋಗಿ ನೀನು ಮಾರ್ಕೆಟಿಗೆ ಹೋಗಿ ತೆಗೆದುಕೊಂಡು ಬಾ ಅಂತೇಳಿ ಶಿಷ್ಯನಿಗೆ ತಿಳಿಸುತ್ತಾನೆ. ಶಿಷ್ಯ ಅದೇ ಮಾರ್ಗವಾಗಿ ಮಾರ್ಕೆಟ್ಗೆ ಹೋಗ್ತಾನೆ. ಮಾರ್ಕೆಟಿಗೆ ಹೋದಾಗ ಏನೇ ಕೇಳಿದ್ರೂ ಆ ಮಾರುಕಟ್ಟೆಯಲ್ಲಿ ಕಾಸಿಗೊಂದು ಸೇರು ಕೊಡ್ತಿರ್ತದೆ. ಅವನು ಬೇರೆ ಬೇರೆ ಅಂಗಡಿಗಳಲ್ಲಿ ವಿಚಾರಿಸ್ತಾನೆ. ಯಾವುದೇ ಅಂಗಡಿಗೆ ಹೋದರೂ ಇದೇ ಪಾಠವನ್ನು ಕಾಸಿಗೊಂದು ಸೇರು ಅಂತ ಕೊಡ್ತಿರ್ತಾರೆ. ಅವನಿಗೆ ತುಂಬ ಸಂತೋಷವಾಗುತ್ತೆ. ಈ ರಾಜ್ಯವನ್ನು ಆಳುತ್ತಿರುವಂತಹ ರಾಜ ಸುಖವಾಗಿ 100 ವರ್ಷ ಬಾಳಲಿ, ಹಿಂಗೆ ಈ ರಾಜ್ಯವನ್ನು ಮುಂದುವರಿಸಲಿ ಅಂತ ಹಾರೈಸುತ್ತಾನೆ. ಆ ತನಗೆ ಬೇಕಾಗಿರುವಂತಹ ತುಪ್ಪ, ಸಕ್ಕರೆ, ಬೆಲ್ಲ, ದಿನಸಿ ಎಲ್ಲ ದಿನಸಿಗಳನ್ನು ತಗೊಂಡು ಬಂದು ಸನ್ಯಾಸಿಗೆ ಕೊಡ್ತಾನೆ. ಕೊಟ್ಟಾಗ, ನೋಡಿ ಸನ್ಯಾಸಿಯವರೇ, ಈ ಗ್ರಾಮದಲ್ಲಿ ತಾವೇನೇ ತಗೊಂಡ್ರು ಕಾಸಿಗೊಂದು ಸೇರು, ಈ ರೀತಿ ಅದ್ಭುತವಾಗಿರುವಂಥ ಒಂದು ವ್ಯವಹಾರ ಇಲ್ಲಿದೆ ಅಂತ ಹೇಳಿದಾಗ ಆ ಸನ್ಯಾಸಿಗೆ ಅನುಮಾನ ಬರ್ತದೆ. ಈ ಒಂದು ಪಟ್ಟಣದಲ್ಲಿ ಏನೋ ಒಂದು ಅನಾಹುತ ಖಂಡಿತ ಆಗುತ್ತೆ, ಮೊದಲು ನಾವಿಲ್ಲಿಂದ ಖಾಲಿ ಜಾಗ ಮಾಡೋಣ ಅಂತ ಶಿಷ್ಯನಿಗೆ ಹೇಳಿದಾಗ ಶಿಷ್ಯ ಒಪ್ಪುವುದಿಲ್ಲ. ಇಲ್ಲೇ ನಾವು ಇಂದು ಕಾಸಿಗೊಂದು ಸೇರಲ್ಲೇ ಇಲ್ಲಿ ಸುಖವಾಗಿ ನಾವು ಜೀವನ ಮಾಡ್ಬೋದು ಸನ್ಯಾಸಿ, ನಾವಿಲ್ಲೇ ಇರೋಣ ಅಂತೇಳಿ ಆ ಸನ್ಯಾಸಿಗೆ ಈ ಶಿಷ್ಯ ಹೇಳ್ತಾನೆ. ಆಯ್ತು, ಇನ್ನು ಶಿಷ್ಯನ ಮಾತು ಮೀರೋದು ಬೇಡ ಅಂತ ಅಲ್ಲೇ ಒಂದು ಮಠದಲ್ಲಿ ಅವರು ವಾಸ ಮಾಡೋಕ್ಕೆ ಸಿದ್ಧನಿರ್ತಾರೆ. ಈ ರೀತಿ ಇದ್ದಾಗ ಅಲ್ಲಿ ಅದೇ ಪಟ್ಟಣದಲ್ಲಿ ಒಬ್ಬ ಶ್ರೀಮಂತನ ಮನೆ ಇರ್ತದೆ. ಆ ಶ್ರೀಮಂತನ ಮನೆಗೆ ಒಬ್ಬ ಕಳ್ಳತನ ಮಾಡೋಕ್ಕೆ ಹೋಗ್ತಾನೆ. ಆ ಕಳ್ಳತನ ಮಾಡೋಕ್ಕೆ ಹೋದಾಗ ಅವನು ಗೋಡೆಯನ್ನು ನುಗ್ಗಿ ಹತ್ತಿ ಹೋಗ್ತಿದ್ದಾಗ ಆ ಗೋಡೆ ಬಿದ್ದು ಆ ಕಳ್ಳತನ ಮಾಡೋನು ಸತ್ತು ಹೋಗ್ತಾನೆ. ಸತ್ತೋದಾಗ ಬೆಳಗ್ಗೆ ಹೆಂಡತಿ ಬರ್ತಾಳೆ. ಹೆಂಡತಿ ಬಂದು ರಾಜನಿಗೆ ದೂರ ಹೇಳ್ತಾಳೆ, ಅಯ್ಯೋ ಇವತ್ತು ನಾನು ಇನ್ನು ವಿಧವೆ ಆದೆ ಸ್ವಾಮಿ, ಆ ಶ್ರೀಮಂತ ಕಟ್ಟಿರೋ ಗೋಡೆಯಿಂದ ಬಿದ್ದು ನನ್ನ ಗಂಡ ತೀರಿಕೊಂಡ, ನನಗೆ ಇನ್ನು ಮುಂದೆ ಯಾರು ಆಶ್ರಯ ಆಗ್ತಾರೆ ಅಂತ ಗೊಳೋ ಅಂತೇಳಿ ಆ ಅಳಕ್ಕೆ ಪ್ರಾರಂಭ ಮಾಡ್ತಾಳೆ. ಆ ರಾಜನಿಗೆ ಈಗ ಆ ಶ್ರೀಮಂತನನ್ನು ಕರೆಸ್ತಾನೆ. ಶ್ರೀಮಂತನ ಕರೆಸಿದಾಗ, ಶ್ರೀಮಂತ, ನಿನ್ನ ಒಂದು ಅವಿವೇಕಿನಿಂದಾಗಿ, ನಿನ್ನ ಒಂದು ದುರಾಸೆಯಿಂದಾಗಿ ನಿನ್ನ ಗೋಡೆ ಬಿದ್ದು ಇವತ್ತು ಆ ಕಳ್ಳ ಸತ್ತಿದ್ದಾನೆ, ಇದಕ್ಕೆಲ್ಲ ಕಾರಣ ನೀನೇ ಅಂತ ಬೈದಾಗ, ಇಲ್ಲ ಸ್ವಾಮಿ, ಅವನು ಮಾಡಿದ ತಪ್ಪಿಗೆ ಅವನಿಗೆ ತಕ್ಕ ಶಿಕ್ಷೆ ಆಗಿದೆ, ಈ ರೀತಿ ಅವನಿಗೆ ಶಿಕ್ಷೆ ಆಗಬೇಕು ಅಂತ ರಾಜನಿಗೆ ವಾದ ಮಾಡ್ತಾನೆ. ನನ್ನ ಮೇಲೆ ನೀನು ವಾದ ಮಾಡ್ತೀಯಾ, ಇವನು ಗಲ್ಲಿಗೇರಿಸಿ ಅಂತ ಆ ರಾಜ ಆ ಶ್ರೀಮಂತನಿಗೆ ಹೇಳ್ತಾನೆ. ಆವಾಗ ಆ ಶ್ರೀಮಂತನಿಗೆ ಬುದ್ಧಿ ಬಂದು ಆವಾಗ ಶ್ರೀಮಂತನಿಗೆ ತಾನು ಮಾಡಿರುವ ತಪ್ಪು ಅರ್ಥ ಆಗಿ, ಸ್ವಾಮಿ ಸ್ವಾಮಿ ದಯವಿಟ್ಟು ಕ್ಷಮಿಸಿ, ಇದರಲ್ಲಿ ನನ್ನ ಏನು ತಪ್ಪಿಲ್ಲ, ಈ ರೀತಿ ಗೋಡೆ ಕಟ್ಟಿರೋದು ನಾನಲ್ಲ, ಉಪ್ಪಾರ. ಉಪ್ಪಾರ ಅಂದರೆ ಗೋಡೆ ಕಲ್ಲಿನ ಕೆಲಸಗಾರರು, ತಪ್ಪೆಲ್ಲ ಅವಂದೇ. ಆತ ಸರಿಯಾಗಿ ಗೋಡೆ ಕಟ್ಟಿದರೆ ಇವತ್ತು ಗೋಡೆ ಬೀಳ್ತಿರಲಿಲ್ಲ, ಆ ಕಳ್ಳ ಸಾಯ್ತಿರಲಿಲ್ಲ, ಈಕೆ ವಿಧವೆ ಆಗ್ತಿರಲಿಲ್ಲ, ತಪ್ಪು ಅವಂದು ಅಂತ ಆ ಉಪ್ಪಾರನ ಮೇಲೆ ಹೇಳಿದಾಗ ಆ ರಾಜ ಆ ಉಪ್ಪಾರನನ್ನು ಕರಿ ಅಂತೇಳಿ ಅವನನ್ನು ಕರೀತಾನೆ. ಅವನಿಗೆ ತನ್ನ ಒಂದು ಸ್ಥಿತಿ ಅರ್ಥ ಆಗಿ, ಸ್ವಾಮಿ ದಯವಿಟ್ಟು ಕ್ಷಮೆ ಇರಬೇಕು, ಗೋಡೆ ಕಟ್ಟಿದ್ದು ನಾನೇ, ಅದಕ್ಕಾದರೆ ಕಾರಣ ನಾನಲ್ಲ, ನಾನೇ ಗೋಡೆ ಕಟ್ಟುವಾಗ ಅಲ್ಲೊಬ್ಬ ನರ್ತಕಿ ನಡೆದುಕೊಂಡು ಹೋಗುತ್ತಿದ್ದಳು, ಅವಳನ್ನು ನೋಡಿ ನಾನು ಗೋಡೆಯನ್ನು ಸರಿಯಾಗಿ ಕಟ್ಟಲಿಲ್ಲ, ಇದಕ್ಕೆಲ್ಲ ತಪ್ಪು ಆ ನರ್ತಕಿ ಅಂತೇಳಿ ತನ್ನ ಒಂದು ವಾದ ತಪ್ಪನ್ನು ಆ ನರ್ತಕಿ ಮೇಲೆ ಹಾಕ್ತಾನೆ. ಆವಾಗ ಆ ರಾಜ ಮತ್ತೆ ಆ ನರ್ತಕಿಯನ್ನು ಕರೀರಿ ಅಂತ ಆ ನರ್ತಕಿ ಬರ್ತಾಳೆ. ಆ ನರ್ತಕಿ ಬಂದ ಮೇಲೆ, ದಯವಿಟ್ಟು ಕ್ಷಮೆ ಇರ್ಬೇಕು ಸ್ವಾಮಿ, ತಪ್ಪು ದಯವಿಟ್ಟು ನಂದಲ್ಲ, ನಾನು ಅಕ್ಕಸಾಲಿಗನಿಗೆ ಬಂಗಾರದ ಒಡವೆಗಳು ಮಾಡಿ ಅಂತೇಳಿ ತುಂಬ ದಿನದ ಕೊಟ್ಟಿದ್ದೆ. ಆವತ್ತು ಅವನ ಹತ್ರ ಹೋಗಬೇಕಾಗಿ ಬಂತು. ನಾನು ಅವನ ಹತ್ರ ಆ ಬಂಗಾರದ ನಾಣ್ಯಗಳು ಅಥವಾ ಬಂಗಾರದ ಒಂದು ಒಡವೆಗಳು ತಗೊಳ್ಳೋಕ್ಕೆ ಹೋಗ್ತಿದ್ದೆ. ತಪ್ಪು ಸರಿಯಾದ ಸಮಯಕ್ಕೆ ಅಕ್ಕಸಾಲಿಗ ನನಗೆ ಕೊಟ್ಟಿದ್ದಿದ್ರೆ ಆವತ್ತು ನಾನು ಆ ದಾರಿಯಲ್ಲಿ ಹೋಗ್ತಿರ್ಲಿಲ್ಲ. ಆ ದಾರಿಯಲ್ಲಿ ಹೋಗ್ತಿಲ್ಲ ಅಂದರೆ ಆ ಒಂದು ಕಳ್ಳ ಸಾಯ್ತಿರ್ಲಿಲ್ಲ ಅಂತೇಳಿ ತನ್ನ ವಾದವನ್ನು ಅಥವಾ ತನ್ನ ತಪ್ಪನ್ನು ಅಕ್ಕಸಾಲೆ ಮೇಲೆ ಹಾಕ್ತಾರೆ. ಅಕ್ಕಸಾಲಿನನ್ನು ಮತ್ತು ಹೋಗಿ ದೂತರು ಆ ಅಕ್ಕಸಾಲಿಗನನ್ನು ಕರ್ಕೊಂಡು ಬರ್ತಾರೆ. ಆ ಬರುವಂಥ ದಾರಿಯಲ್ಲೇ ಅಕ್ಕಸಾಲಿನಿಗೆ ಈ ಒಂದು ರಾಜನ ಒಂದು ಮನಸ್ಥಿತಿ ಅರ್ಥ ಆಗಿ ಬಂದ ತಕ್ಷಣ ನೇರ ರಾಜರಿಗೆ ಕಾಲಿಗೆ ಬಿದ್ದು, ಸ್ವಾಮಿ ದಯವಿಟ್ಟು ನಂದು ತಪ್ಪಲ್ಲ, ನಾನು ಸರಿಯಾದ ಸಮಯಕ್ಕೆ ಕೊಟ್ಟಿಲ್ಲ ಅಂದರೆ ಕಾರಣ ನಾನಲ್ಲ, ಆ ಇದ್ದಿಲು ಮಾರುವವನು. ಆ ಇದ್ದಿಲು ಮಾರೋನು ಸರಿಯಾದ ಸಮಯಕ್ಕೆ ನನಗೆ ಇದ್ದಿಲು ಕೊಟ್ಟಿದ್ದರೆ ನಾನು ಸರಿಯಾದ ಸಮಯಕ್ಕೆ ಒಡವೆಗಳ ಮಾಡಿ ಆ ನರ್ತಕಿಗೆ ಕೊಡ್ತಿದ್ದೆ. ಆದರೆ ಆ ಇದ್ದಿಲು ಮಾರೋನಿಗೆ ಸರಿಯಾದ ಸಮಯಕ್ಕೆ ಇದ್ದಿಲು ಕೊಟ್ಟಿಲ್ಲ, ಅದಕ್ಕೆ ತಡ ಆಗಿದೆ. ಆ ತಡ ಅದಕ್ಕೋಸ್ಕರ ಇವತ್ತು ಈ ಒಂದು ಆ ಕಳ್ಳನ ಹೆಂಡತಿ ವಿಧವೆ ಆಗಿದ್ದಾಳೆ ಅಂತ ಮತ್ತೆ ಆ ಒಂದು ಅಕ್ಕಸಾಲಿಗ ಒಬ್ಬ ಇದ್ದಿಲು ಮಾರೋನ ಮೇಲೆ ಹಾಕ್ತಾನೆ. ಆ ಮತ್ತೆ ದೂತರನ್ನು ಕಳಿಸಿ ಆ ರಾಜ ಆ ಇದ್ದಿಲು ಮಾರೋನನ್ನು ಕರ್ಕೊಂಡು ಬಾ ಅಂತೇಳಿ ಸಹ ಕಳಿಸ್ತಾನೆ. ಅವ್ನು ನೋಡಿದ್ರೆ ಬಡ ಒಬ್ಬ ಸಣ್ಣಕ್ಕೆ ಕಪ್ಪಗಿದ್ದ ಇರ್ತಾನೆ. ಆತ ಏನು ಹೇಳಿದ್ರು, ಹೌದು ಸ್ವಾಮಿ, ಇವು ಎಲ್ಲರೂ ಹೇಳ್ದಂಗೆ ತನ್ನ ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕಲಿಲ್ಲ, ಎಲ್ಲ ತಾನೇ ಒಪ್ಪಿಕೊಳ್ತಾನೆ. ಹಾಗಾದರೆ ನಿನಗೆ ನೀನು ಮಾಡುವ ತಪ್ಪಿಗೆ ಇವತ್ತು ಈ ಕಳ್ಳನ ಹೆಂಡತಿ ವಿಧವೆ ಆಗಿದ್ದಾಳೆ, ನಿನಗೆ ಗಲ್ಲು ಶಿಕ್ಷೆ ಹಾಕಬೇಕು ಅಂತ ಗಲ್ಲು ಶಿಕ್ಷೆಗೆಲ್ಲ ಸಿದ್ಧತೆ ಮಾಡಿ ಅವನ ಗಲ್ಲು ಶಿಕ್ಷೆಗೆ ಹಾಕೋಕ್ಕೆ ಸಿದ್ಧರಾಗ್ತಾರೆ. ಅಷ್ಟೊತ್ತಿಗೆ ಆ ಒಂದು ಅಜ್ಞಾನಿ ಮಂತ್ರ ಅಲ್ಲಿಗೆ ಆಗಮಿಸಿ, ರಾಜರೇ ನಿಲ್ಲಿಸಿ, ಎಷ್ಟು ದೊಡ್ಡ ತಪ್ಪು ಮಾಡುತ್ತಿದ್ದೀರಾ, ನಮ್ಮ ರಾಜ್ಯದಲ್ಲಿ ಇಂತಹ ಒಬ್ಬ ಮೊಟ್ಟ ಮೊದಲಿಗೆ ನೀವು ಒಬ್ಬನಿಗೆ ಮರಣ ಶಿಕ್ಷೆ ಕೊಡ್ತಿದ್ದೀರಾ, ಗಲ್ಲು ಶಿಕ್ಷೆ ಹಾಕ್ತಿದ್ದೀರಾ, ಇಂತಹ ಬಡವ ಈ ಸಣ್ಣಕ್ಕಿರುವಂಥ ಕರಗಿಂತ ನೀವು ಗಲ್ಲಿಗೇರಿದ್ರೆ ನಮ್ಮ ರಾಜ್ಯಕ್ಕೆ ಅನುಮಾನ ಬರುತ್ತದೆ, ನಮ್ಮ ರಾಜ್ಯಕ್ಕೆ ಅವಮಾನ ಬರುತ್ತದೆ, ಈ ರೀತಿ ನೀವು ಮಾಡಬಾರದು ಅಂತೇಳಿ ಆ ರಾಜನಿಗೆ, ಆ ವಿವೇಕಿ ರಾಜನಿಗೆ ಈ ಮಂತ್ರಿ ಹೇಳಿದಾಗ, ಹೌದು ಸರಿ, ಹಾಗಾದರೆ ಚೆನ್ನಾಗಿರುವಂಥ ದಷ್ಟಪುಷ್ಟಿಗಿರುವಂಥ ಒಬ್ಬ ವ್ಯಕ್ತಿಯನ್ನು ಕರೆದು ತನ್ನಿ ಅಂತ ತನ್ನ ಸೈನಿಕರಿಗೆ ಹೇಳ್ತಾನೆ. ಆವಾಗ ಈ ಕಾಸಿಗೊಂದು ಸೇರು ತಿಂದು ತಿಂದು ಆ ಸನ್ಯಾಸಿ ಜೊತೆಗಿರುವಂತಹ ಒಂದು ಆ ಶಿಷ್ಯನನ್ನು ಇಟ್ಕೊಂಡು ಬರ್ತಾರೆ. ಆ ಶಿಷ್ಯನಿಗೆ ಭಯ ಆಗುತ್ತೆ. ಸ್ವಾಮಿ, ನಂದು ತಪ್ಪಾಯಿತು, ನನಗೇನಾದರೂ ಒಂದು ಉಪಾಯ ಹೇಳಿ ಅಂತ ಆ ಸನ್ಯಾಸಿಯನ್ನು ಶಿಷ್ಯ ಕೇಳ್ತಾನೆ. ಆ ಸನ್ಯಾಸಿ ಈ ಶಿಷ್ಯನಿಗೆ ಕಿವಿಯಲ್ಲಿ ಒಂದು ಮಾತನ್ನು ಹೇಳಿ ಕಳಿಸ್ತಾನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಒಂದು ಶಿಷ್ಯನನ್ನು ಗಲ್ಲಿಗೇರಿಸಬೇಕು. ಆವಾಗ ಆ ಸನ್ಯಾಸಿ ಆಗಮಿಸಿ, ರಾಜರೇ ನೀವು ನನ್ನನ್ನು ಗಲ್ಲಿಗೇರಿಸಿ ಅಂತ ಸನ್ಯಾಸಿ ಅಂತಾನೆ. ಶಿಷ್ಯ ಬೇಡ ಬೇಡ, ನೀವು ನನ್ನನ್ನೇ ಗಲ್ಲಿಗೇರಿಸಿ ಅಂತ ಶಿಷ್ಯ ಇಬ್ಬರು ವಾದ ಮಾಡ್ಕೊಳ್ತಾರೆ. ರಾಜನಿಗೆ ಅನುಮಾನ ಬರ್ತದೆ. ಅನುಮಾನ ಬಂದು ಈ ಸನ್ಯಾಸಿ ಹತ್ರ ಕೇಳ್ತಾನೆ, ಯಾಕೆ ನೀವು ಈ ರೀತಿ ವಾದ ಮಾಡ್ತಿದ್ದೀರಿ ಅಂತ. ಇಲ್ಲ ರಾಜರೇ, ಈಗ ನಾವು ಸತ್ತರೆ ಮುಂದಿನ ಜನ್ಮದಲ್ಲಿ ನಾನು ರಾಜನಾಗ್ತೀನಿ, ಅವ ಮಂತ್ರಿ ಆಗ್ತಾನೆ, ಅದಕ್ಕೋಸ್ಕರ ಇಲ್ಲಿ ನಾವು ಸಾಯಬೇಕು ಅಂತ ತೀರ್ಮಾನ ಮಾಡ್ತಿದ್ದೀವಿ ಅಂತ ಆ ಯಾರು? ಆ ಸನ್ಯಾಸಿ ಯಾರಿಗೆ ಹೇಳ್ತಾನೆ? ಆ ರಾಜನಿಗೆ ಹೇಳ್ತಾನೆ. ಆಗ ರಾಜನಿಗೆ, ಯಾಕಂದರೆ ಅವಿವೇಕಿ ರಾಜ ಅಲ್ಲ, ಅದನ್ನು ಕೆಳಗಿಳಿಸಿ ಏನು ಮಾಡ್ತಾರೆ ಇವರಿಬ್ಬರು ಮತ್ತು ಯಾರು ಈ ಸನ್ಯಾಸಿ, ಈ ಒಂದು ಅವಿವೇಕಿ ರಾಜ ಮತ್ತು ಅಜ್ಞಾನಿ ಮಂತ್ರಿ ಇಬ್ಬರು ಗಲ್ಲಿಗೆ ಇರ್ತಾರೆ, ಇಬ್ಬರು ಸತ್ತು ಹೋಗ್ತಾರೆ, ಇಬ್ಬರು ಆ ಗಲ್ಲು ಶಿಕ್ಷೆಯಲ್ಲಿ ಮರಣ ಹೊಂದುತ್ತಾರೆ. ಈ ರೀತಿ ಮತ್ತೆ ಆ ಪಟ್ಟಣಕ್ಕೆ ಯಾರು? ಈ ಸನ್ಯಾಸಿ ರಾಜನಾಗ್ತಾನೆ, ಆ ಶಿಷ್ಯ ಮಂತ್ರಿ ಆಗ್ತಾನೆ. ಬುದ್ಧಿವಂತಿಕೆಯಿಂದ ಮುಂದುವರಿಸಿದರೆ, ಬುದ್ಧಿವಂತಿಕೆಯನ್ನು ಮಾಡೋ ಕೆಲಸದಲ್ಲಿದ್ದರೆ ಖಂಡಿತವಾಗಿ ನಾವು ನಮ್ಮ ವಿವೇಕವನ್ನು ಅರಿಬಹುದು ಈ ಒಂದು ಜೀವನದಲ್ಲಿ. ಅದಕ್ಕೋಸ್ಕರ ಈ ಜಾನಪದ ಕತೆ ನಮಗೆ ನೀತಿ ಕಥೆಯನ್ನು ಹೇಳುತ್ತಾ, ಈ ನೀತಿಯಲ್ಲಿ ನಮಗೂ ಅರ್ಥ ಆಗುವ ರೀತಿಯಲ್ಲಿ ವಿವೇಕದಿಂದ ಮತ್ತು ಪ್ರಜ್ಞೆಯಿಂದ, ಜಾಣ್ಮೆಯಿಂದ ಬದುಕುವಂತಹ ಸ್ಥಿತಿ, ಬದುಕುವಂಥ ಒಂದು ಮಾರ್ಗವನ್ನು ನಾವು ಕಂಡುಕೊಂಡಾಗ ಜೀವನ ಸುಖವಾಗಿ ಸಾಗುತ್ತೆ.